ನಮಸ್ಕಾರ. ನಾವು ಬಹಳಷ್ಟು ಸಾರಿ ಮೋಸ ಹೋಗೋದು ಒಬ್ಬರಿಂದ. ಪ್ರತಿ ಸಾರಿ ಮೋಸ ಹೋಗ್ತೀವಿ, ಮತ್ ನಂಬ್ತೀವಿ, ಮತ್ ಮೋಸ ಹೋಗ್ತೀವಿ, ಮತ್ ನಂಬ್ತೀವಿ. ಎಷ್ಟೇ ಎಚ್ಚರದಿಂದಿದ್ರು ಅಲ್ಲಿ ನಾವು ಮೈ ಮರಿತಾ ಇರ್ತೀವಿ. ಇನ್ನೊಂದು, ನಾವು ನಮ್ಮನ್ನ ಎಷ್ಟು ನಂಬ್ತೀವಿ ಅದಕ್ಕಿಂತ ಹೆಚ್ಚಿಗೆ ಬೇರೆದವ್ರಿಗೆ ನಂಬ್ತೀವಿ. ನಮ್ಕಿನ ಹೆಚ್ಚಿಗೆ ಮತ್ತೊಬ್ಬರನ್ನ ನಾವು ನಂಬ್ತೀವಿ. ಆದರೆ ಕೆಲವೊಂದ್ ಸಾರಿ ನಮ್ಮ ವಿಚಾರಗಳೇ ಸರಿ ಅಂತ ನಾವು ದೃಢವಾಗಿರ್ತತಿ. ನಮ್ಮ ಮಿತ್ರರಲ್ಲಿ ನಮ್ಮ ನಂಬಿಕೆ ಹೆಚ್ಚಿಗಿರ್ತದ, ತಂದೆ ತಾಯಿಗಳ ಮೇಲೆ ನಮ್ಮ ನಂಬಿಕೆ ಹೆಚ್ಚಿಗಿರ್ತದ, ಮಡದಿಯ ಮೇಲೆ ನಂಬಿಕೆ ಹೆಚ್ಚಿಗಿರ್ತದ, ಮಕ್ಕಳ ಮೇಲೆ ನಮ್ಮ ನಂಬಿಕೆ ಹೆಚ್ಚಿಗಿರ್ತದ. ಇದು ನಂಬಿಕೆಯ ವಿಚಾರ. ಎಲ್ಲಿ ನಂಬ್ತೀವಿ ಅಲ್ಲೇ ನಾವು ಮೋಸ ಹೋಗ್ತೀವಿ. ಹಂಗಂತ ಈ ಮಡದಿ, ಮಕ್ಕಳು, ತಂದೆ ತಾಯಿ, ಮಿತ್ರರು ಮೋಸಗಾರರಂತೂ ಅಲ್ಲ. ನಮಗೆ ಹೆಚ್ಚು ಮೋಸ ಮಾಡುವವರು ಒಬ್ರು, ಅವರಿಂದಲೇ ನಾವು ಜಾಸ್ತಿ ಮೋಸಕ್ಕೊಳಗಾಗ್ತೀವಿ. ಮತ್ತು ಮೋಸಕ್ಕೊಳಗಾಗ್ತೀವಿ, ಮತ್ತೆ ನಂಬ್ತೀವಿ. ಮೋ ಈ ಈ ಕ್ಷಣದಿಂದ ಮೋಸಕ್ಕೆ ಒಳಗಾಗಿರ್ತೀವಿ, ಮತ್ತೆ ಇದೇ ಕ್ಷಣದಾಗ ಮುಂದಿನ ಒಂದು ಎರಡು ಕ್ಷಣದಾಗ ಮತ್ತೆ ನಮ್ ಬಿಡ್ತೀವಿ. ಆ ರೀತಿ ಮಾಡ್ತಿರ್ತೀವಿ. ಯಾರಿಂದ ನಾವು ಮೋಸಕ್ಕೊಳಗಾಗ್ತೀವಲ್ಲ ಅವರಿಂದಲೇ ನಾವು ಕೆಲವೊಂದ್ಸರಿ ತಪ್ಪು ಹೆಜ್ಜೆಗಳನ್ನ ಇಟ್ಕೊಡ್ತೀವಿ, ತಪ್ಪು ನಿರ್ಧಾರಗಳನ್ನ ತೆಗೆದುಕೊಂಡು ಬರ್ತೀವಿ, ಪೂರ್ತಿ ನಮ್ಮ ಜೀವನನೇ ಕೆಡಿಸ್ಕೊಂಡು ಕುಂದಿರ್ತೀವಿ. ಕೆಲವೊಂದ್ ಸಾರಿ ನಾವ್ ಏನ್ ಮಾಡ್ತೀವಿ ಅಂದ್ರ ನಮ್ದೇ ಸರಿ ಅಂತ ನಿಂದಿರ್ತೀವಿ. ನಮ್ಮ ಈ ವಿಚಾರನೇ ಸರಿ, ನಾನ್ ತಿಳ್ಕೊಂಡಿದ್ದೇ ಸರಿ, ನಾನ್ ನಂಬಿದ್ದೇ ಸರಿ, ನಾನ್ ಆಲೋಚಿಸಿದ್ದೇ ಸರಿಯಾದದ್ದು. ಎದುರಿಗಿರೋರು ಬಹಳಷ್ಟು ತಿಳಿಸಿ ಹೇಳ್ತಿರ್ತಾರ ನಮ್ಗ, ಹಂಗಲ್ಲ ಅಂತ ಹೇಳ್ತಾರ, ಹಿಂಗ್ ಮಾಡ ಅಂತ ಹೇಳ್ತಿರ್ತಾರ, ಈ ರೀತಿ ವಿಚಾರ ಮಾಡು, ಇದ್ ನಿನ್ ವಿಚಾರ ತಪ್ಪದ ಅಂತ ಹೇಳ್ತಾರ. ಇಲ್ಲ, ನನ್ನ ವಿಚಾರ ನೂರಕ್ ನೂರ್ ಸತ್ಯದ, ನಿನ್ ವಿಚಾರ ತಪ್ಪದ, ನೀನ್ ಸರಿ ಮಾಡ್ಕೊಂಡ್ ನಾವ್ ಹೇಳ್ತೀವಿ. ಅಲ್ಲಿ ನಾವು ನಿಷ್ಪಕ್ಷಪಾತವಾಗಿ ಯಾರ್ದ್ ಸರಿ ಯಾರ್ದು ತಪ್ಪು ಅಂತ ನೋಡುವಂತ ಸಾಮರ್ಥ್ಯನೇ ನಮ್ಮಲ್ಲಿ ಇರಲ್ಲ. ಆವಾಗ ನಾವು ನಮ್ಮನ್ನು ನಮ್ಮ ವಿಚಾರನೇ ನಾನು ತಿಳ್ಕೊಂಡಿದ್ದೇ ಸರಿ ಅಂತೇಳಿ ನಂಬಿ ಬಿಟ್ಟಿರ್ತೀವಿ, ಸುಮ್ಮನೆ ವಾದ ಮಾಡ್ತಿರ್ತೀವಿ. ಒಂದ್ ಸ್ವಲ್ಪ ಅಲ್ಲಿ ತಾಳ್ಮೆ ತಗೊಂಡು ನಾವು ನಮ್ದು ಸರಿಯಾದ ಒಂದ್ ಸರಿ ಹೊರಗೆ ಹಚ್ಚಿ ನೋಡಿ ಖಾತ್ರಿ ಮಾಡ್ಕೊಂಡ್ಬಿಟ್ರು ಎಲ್ಲ ಸಮಸ್ಯೆ ಅಲ್ಲಿ ಸರಿಯಾಗ್ತಿರ್ತದ. ಆ ಕೆಲಸ ನಾವು ಎಂದೂ ಮಾಡೋದೇ ಇಲ್ಲ. ನಾನು ತಿಳ್ಕೊಂಡಿದ್ದು ಸರಿಯಾದೋ ಇಲ್ಲ ಅಂತ ಒಂದ್ಸಾರಿ ಚೆಕ್ ಮಾಡಿ ನೋಡ್ಬೇಕಷ್ಟೇ. ಸರಿ ಇತ್ತಂದ್ರೆ ಸರಿ ಇರ್ತದ, ತಪ್ಪಿತ್ತಂದ್ರೆ ತಪ್ಪಿರ್ತದ. ಸರಿ ಇತ್ತಂದ್ರೆ ಅದನ್ನೇ ನಮ್ದು ಒಂದು ವಿಚಾರವಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ತಪ್ಪಿತ್ತಂದ್ರೆ ನಮ್ದು ಕೈಗೊಳ್ಬೇಕು, ಇದನ್ನ ನೋಡಿದ್ರೆ ಸರಿ ಇರ್ತದ ಆ ಒಂದು ವಿಚಾರ ತಗೊಂಡು ನಾವು ಮುಂದುವರಿತಾ ಇರ್ಬೇಕು. ಇದು ನಮ್ಮ ಬೆಳವಣಿಗೆಗೆ ಸಹಕಾರಿಯಾಗಂತ ಒಂದು ರೀತಿ. ಆದ್ರೆ ನಾವು ಹಂಗ್ ಮಾಡಲ್ಲ. ನಾವೇನ್ ಮಾಡ್ತೀವಿ, ನಾ ಕೇಳ್ಕೊಂಡಿದ್ದೇ ಸರಿ, ನಾ ಅಂದಿದ್ದೇ ಸರಿ, ನಾನು ಯೋಚಿಸಿದ್ದೇ ಸರಿ, ನಾನು ಮಾಡಿದ್ದೇ ಸರಿ ಅಂತೇಳಿ ನಾವು ನಮ್ಮ ಮೇಲೆ ನಾವು ಅತಿಯಾದ ನಂಬಿಕೆ ಮಾಡ್ಕೊಂಡ್ಬಿಡ್ತೀವಲ್ಲ, ಅದು ತಪ್ಪು. ಮತ್ ನಾವು ಯಾರಿಂದ ಮೋಸ ಹೋಗ್ತೀವಿ ಅನ್ನೋದು ಕೇಳ್ರಿ. ನಮ್ಮ ಮನಸ್ಸಿನಿಂದ ನಾವು ಜಾಸ್ತಿ ಮೋಸ ಹೋಗ್ತೀವಿ. ಯಾರ ಮಿತ್ರದಿಂದನೂ ಮೋಸ ಹೋಗೋದಿಲ್ಲ, ಯಾವ ಅಪ್ಪನಿಂದನೂ ಮೋಸ ಹೋಗೋದಿಲ್ಲ, ಯಾರು ಮಡದಿ ಮಕ್ಕಳಿಂದನೂ ಜಾಸ್ತಿ ನಾವು ಮೋಸ ಹೋಗೋದಿಲ್ಲ. ನಾವು ಅತಿ ಹೆಚ್ಚು ಮೋಸ ಹೋಗುವುದು ನಮ್ಮ ಮನಸ್ಸಿನಿಂದ. ನಮ್ಮ ಮನಸ್ಸು ನಮ್ಮನ್ನ ನಂಬಿಸ್ಬಿಡ್ತದೆ. ಏನಂದ್ರೆ, ನೀನು ವಿಚಾರಿಸಿದ್ದೇ ಸರಿ, ನೀ ನೀನು ಯೋಚಿಸಿದ್ದೇ ಸರಿ, ನೀ ಮಾಡಿದ್ದೇ ಸರಿ, ನೀ ತಿಳ್ಕೊಂಡಿದ್ದೇ ಸರಿ ಅಂತ. ಅದರಿಂದ ನಮ್ಮ ಮನಸ್ಸು ನಮ್ಗೆ ವಂಚಿಸಿದಷ್ಟು ಮತ್ತಾರು ವಂಚಿಸಕ್ ಸಾಧ್ಯ ಇಲ್ಲ. ನಮ್ಮ ಮನದ ವಿಚಾರ ಸರಿಯಾದ ಇಲ್ಲ ಅಂತ ನಾವು ತಿಳ್ಕೊ ಸಿದ್ಧರೇನ. ಮೊದಲು ನಮ್ಮ ಮನಸ್ಸು ಸರಿಯಾದಿಲ್ಲ ನೋಡ್ಕೊ. ಮನಸ್ಸನ್ನ ಗಮನಿಸುವ ಒಂದು ಕಲೆಯನ್ನ ನಾವು ಕರಗತ ಮಾಡ್ಕೊಳ್ಬೇಕಾಗ್ತದ. ಯಾವಾಗ ಮನಸ್ಸನ್ನ ನಾವು ನೋಡಕ್ ಶುರು ಮಾಡ್ತೀವಿ, ಅವಾಗ ಮನಸ್ಸಿನ ಒತ್ತಡಗಳನ್ನ ನಮ್ ಕಾಣಕ್ ಶುರು ಆಕಾವ. ಅದು ಸರಿಯೋ ತಪ್ಪು ಅಂತ. ಈಗ ಏನಾಗ್ಯದ ಅಂದ್ರ, ಮನಸ್ಸೇ ನಮ್ಮನ್ನ ಕುಣಸಕ, ಆ ಕುಣಸಿದ ಮನಸ್ಸು ನಮ್ಮನ್ನ ಹುಚ್ಚರಂತೆ ಮಾಯ. ಎಷ್ಟು ಸರಿ ಮೋಸ ಮಾಡ್ಬೋದು, ಕ್ಷಣದಿಂದ ಮೋಸ ಮಾಡಿರ್ತದ, ಮತ್ತೆ ಅದ್ರ ಮಾತು ಕೇಳ್ತೀವಿ. ಅದಕ್ಕೆ ಮತ್ತೊಂದು ಏನೋ ಸಬೂಬು ಅದೇ ಹೇಳ್ತದ. ಮನ್ಸು ಹೇಳ್ತದ, ಆ ಏನೋ ಒಂದು ಆಸೆ ತೋರಿಸಿ ನಮ್ಮನ್ನ ಕೆಲಸ ಮಾಡಕ್ ಹಚ್ಚಕ್ಕ. ಅಲ್ಲಿ ಹಂಗಿರೋದೇ ಇಲ್ಲ, ಹಂಗಾಗೋದೇ ಇಲ್ಲ. ಮತ್ತ ಅದಕ್ಕೊಂದು ಸಬೂಬು ಮನಸ್ಸೇ ನಮ್ಗೆ ಹೇಳಿ ಸಮಾಧಾನ ಮಾಡ್ಕೊ, ಒಂದಿಷ್ಟು ಬೇಸರ ಮಾಡ್ಕೊಂಡ್ ಹಂಗ್ ಮಾಡ್ತದ.
ಇಷ್ಟೆಲ್ಲ ಮನಸ್ಸಿನ ಆಟ ಅದ. ಮನಸ್ಸಿನ ಆಟದ ಮಧ್ಯದಲ್ಲಿ ನಾವು ಸಿಕ್ಕಾಕೊಂಡು ನಮ್ಮ ನಾಟಕ ನಡ ಬರೇ ನಾಟಕ ಅಲ್ಲ, ನರಳಾಟದ ನಾಟಕ ನಡಬೇಕು ಇಲ್ಲಿ ಮತ್ತೆ. ಈ ನರಳಾಟದ ನಾಟಕದಿಂದ ನಾವು ಪಾರಾಗಿ ಸುಂದರವಾದ ನವಿನೊಂದಿಗೆ ನಮ್ಮ ಜೀವನದ ನಾಟಕ ಇರಬೇಕು ಅಂತಂದ್ರೆ ನಾವು ಮನಸ್ಸನ್ನ ನೋಡುವುದನ್ನ ಕಲಿಬೇಕು. ನಮ್ಮ ಮನಸ್ಸನ್ನ ನಂಬುವುದಕ್ಕಿಂತ ಪೂರ್ವದಲ್ಲಿ ಒಂದ್ ಸಾರಿ ಸ್ವಲ್ಪ ಎಚ್ಚರಿಕೆ ಹೆಂಚೆಯನ್ನ ಇರಬೇಕು ನಾವು. ನಮ್ಮ ಅರಿವಿನ ಮೇಲೆ ನಮಗೆ ನಂಬಿಕೆ ಇರಬೇಕು ಹೊರತು ನಮ್ಮ ಮನಸ್ಸಿನ ಮೇಲೆ ನಂಬಿಕೆ ಇರಬಾರ್ದು. ನಮ್ಮ ಜ್ಞಾನದ ಮೇಲೆ ನಂಬಿಕೆ ಇರಬೇಕು ಹೊರತು ನಮ್ಮ ಮನಸ್ಸಿನ ಮೇಲೆ ನಂಬಿಕೆ ಇರಬಾರ್ದು. ಇದು ನಾವು ತಿಳ್ಕೊಳ್ಬೇಕಾಗಿರೋ. ಬುದ್ಧಿಯಿಂದ ನಾವು ಕೆಲಸ ಮಾಡಬೇಕು, ಆದರೆ ಬದುಕು ಮಾತ್ರ ಹೃದಯದಿಂದ ಬದುಕಬೇಕು. ಕೆಲಸ ಮಾಡೋ ಸಂದರ್ಭದಿಂದ ಸಂದರ್ಭದಲ್ಲಿ ಬುದ್ಧಿಯಿಂದ ನಾವು ಕೆಲಸ ಮಾಡಬೇಕು, ಬದುಕುವ ಸಂದರ್ಭದಲ್ಲಿ ಹೃದಯದಿಂದ ಬದುಕಬೇಕು. ಅದು ಯಾವಾಗ ಸಾಧ್ಯ ಆಗ್ತದಂದ್ರ ನಾವು ಮನಸ್ಸಿನಿಂದ ಮೋಸ ಹೋಗುವುದನ್ನ ತಪ್ಪಿಸಿಕೊಂಡಾಗ. ಇಲ್ಲಾಂದ್ರೆ ಮತ್ತೆ ಅದೇ ಮೋಸ, ಅದೇ ವಂಚನೆ, ಅದೇ ದಾರಿ ನಮ್ಮ ವಾಸಿಸ್ತ. ಧನ್ಯವಾದಗಳು.